ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಪ್ರತ್ಯೇಕ ರಾಜ್ಯದ ಕೂಗಿಗೆ ತುಪ್ಪ ಸುರಿದ್ರ ಸಿ ಎಂ kumaraswamy. BJP ಯಿಂದಾನೇ ಆಗುತ್ತಾ karnataka ದ ವಿಭಜನೆ? ಯಾಕೆಂದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪುಷ್ಟಿ ಕೊಡೋ ಹಾಗೆ ನಿನ್ನೆ ಸದನದಲ್ಲಿ ನಡೆದಂತಹ ಮಾತು, ಸೊ ಒಂದು ಪ್ರತ್ಯೇಕ ಉತ್ತರವನ್ನ ಉತ್ತರ karnataka ರಾಜ್ಯದ ಕೂಗಿಗೆ ಕೊಡ್ತಾ ಇದೆಯಾ ಶ್ರೀರಾಮುಲು, ಇದಕ್ಕೆ ಸಾಥ್ ಕೊಡ್ತಾ ಇದ್ದಾರಾ ಅನ್ನುವಂಥದ್ದು. ಯಾಕೆಂದ್ರೆ ಅನೇಕ ಶಾಸಕರು ಇವರ ಮಾತಿಗೆ ಧ್ವನಿಗೂಡಿಸಿದ್ದಾರೆ. ಪ್ರತ್ಯೇಕ ಉತ್ತರ karnataka ರಾಜ್ಯದ ಕೂಗಿಗೆ ಶ್ರೀರಾಮುಲು ಧ್ವನಿ ಎತ್ತಿದ್ದಾರೆ. ಯಾಕೆಂದ್ರೆ ಹಲವು ದಿನಗಳಿಂದ, ಹಲವು ವರ್ಷಗಳಿಂದ ಈ ಒಂದು ಬೇಡಿಕೆ ಇತ್ತು. ಬೇಡಿಕೆಯನ್ನ ಅಲ್ಲಿಗಲ್ಲೇ ತಣ್ಣಗಿ ಮಾಡ್ತಾ ಅನೇಕ ಸರ್ಕಾರಗಳು ಕೂಡ ಬರ್ತಾ ಇತ್ತು. ಯಾಕೆ ಇದನ್ನ ಮೈ ಮೇಲೆ ಎಳ್ಕೊಳ್ಬೇಕು ಅಂತ, ಅಖಂಡ karnataka ವೇ ಇರಬೇಕು ಅನ್ನುವಂಥ ಪ್ರತಿಪಾದನೆ ಕೂಡ ನಡೀತಾ ಇತ್ತು. ಆದರೆ ಇವತ್ತು ಅಂದ್ರೆ ನಿನ್ನೆ ನಡೆದಂತಹ ಚರ್ಚೆಯ ಸಂದರ್ಭದಲ್ಲಿ, ಬಜೆಟ್ನ ಮೇಲೆ ನಡೀತಾ ಇದ್ದಂಥ ಚರ್ಚೆಯ ಸಂದರ್ಭದಲ್ಲಿ ಬಜೆಟ್ನಲ್ಲಿ ಉತ್ತರ karnataka ದ ಅಭಿವೃದ್ಧಿಗೆ ಯಾವುದೇ ಯೋಜನೆ ಇಲ್ಲ. ಸೊ ಹಾಗಾಗಿ ಅದನ್ನ ಬೇರೆ ರಾಜ್ಯವನ್ನಾಗಿ ಮಾಡೇಬೇಕು ಅನ್ನುವಂಥ ಮಾತನ್ನ ಅಲ್ಲಿ ವಿಚಾರವನ್ನ ವ್ಯಕ್ತಪಡಿಸಿದ್ದಾರೆ. karnataka ವಿಭಜನೆ ಆಗಿ karnataka ಉತ್ತರ karnataka ಪ್ರತ್ಯೇಕ ರಾಜ್ಯ ಆಗಲಿ, ಆಗಾದ್ರೂ ನಮಗೆ ಹೆಚ್ಚಿನ ಪಾಲು ಸಿಗುತ್ತಾ ಅನ್ನುವಂತಹ ಆಶಾದಾಯಕವನ್ನು ವ್ಯಕ್ತಪಡಿಸಿದ್ದಾರೆ. ಉತ್ತರ karnataka ರಾಜ್ಯದ ಕೂಗಿಗೆ ಶಾಸಕ ಶ್ರೀರಾಮುಲು ಧ್ವನಿಗೂಡಿಸಿದ್ದಾರೆ. ನಿನ್ನೆ ನಡೆದಂತಹ ಬಜೆಟ್ನ ಸಂದರ್ಭದ ಚರ್ಚೆಯ ವೇಳೆ ಬಜೆಟ್ನ ಚರ್ಚೆಯ ವೇಳೆ ಸದನದಲ್ಲಿ ಈ ಒಂದು ವಿಷಯವನ್ನು ಪ್ರಸ್ತಾಪಿಸಿದ್ದಾರೆ. ಅನೇಕ ಉತ್ತರ karnataka ದ ಶಾಸಕರು, ವಿಜಯಪುರದ ಶಾಸಕ ಸೇರಿದ ಹಾಗೆ ಅನೇಕರು ಕೂಡ ಈ ಒಂದು ವಿಚಾರಕ್ಕೆ ಧ್ವನಿಗೂಡಿಸಿದ್ದಾರೆ. ಒಂದು ಕಡೆ ರೈತ ಹೋರಾಟಗಳು ನಡೀತಾ ಇದೆ, ಮತ್ತೊಂದು ಕಡೆ ಹೆಚ್ಚಿನದ ಅನುದಾನ ಸಿಗ್ತಾ ಇಲ್ಲ ಉತ್ತರ karnataka ಕ್ಕೆ. ಒಂದು ಕಡೆ ಹೈದರಾಬಾದ್ karnataka ಆರ್ಟಿಕಲ್ಗಳು ಕೂಡ ಆದರೂ ಯಾವುದೇ ರೀತಿ ಹೆಚ್ಚಿನ ಅನುದಾನ ಸಿಗ್ತಾ ಇಲ್ಲ ಅನ್ನುವಂಥ ಕೂಗಿದೆ. ಹಾಗೆಯೇ ಅಭಿವೃದ್ಧಿ ವಿಚಾರದಲ್ಲಿ ದಕ್ಷಿಣ karnataka ವನ್ನು ಮಾತ್ರ ನೀವು ಕೇಂದ್ರೀಕೃತಗೊಳಿಸ್ತೀರಿ, ಕೇಂದ್ರೀಕರಣಗೊಳಿಸ್ತೀರಿ, ಆದರೆ ಇಲ್ಲಿ ಉತ್ತರ karnataka ವನ್ನು ನಿರ್ಲಕ್ಷಿಸ್ತೀರಿ ಅನ್ನೋ ಒಂದು ಆರೋಪ ಕೂಡ ಹಲವಾರು ವರ್ಷಗಳಿಂದ ಇದೆ. ಎಷ್ಟೋ ಸರ್ಕಾರಗಳು ಬಂದರೂ ಕೂಡ ಇನ್ನೂ ಉತ್ತರ karnataka ದ ಅಭಿವೃದ್ಧಿ ಆಗಿಲ್ಲ ಅನ್ನುವಂಥ ಅಳಲು ಆ ಭಾಗದ ಜನರಿಗೆ ಇದೆ. ಆದರೆ ಅಖಂಡ karnataka ದಲ್ಲೇ ಅಭಿವೃದ್ಧಿಯನ್ನು ಕಾಣಬೇಕು ಅನ್ನುವಂಥ ಆಸೆ ಇರುವಂತಹ ಎಲ್ಲರೂ ಕೂಡ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಅನೇಕ ಸಾಹಿತಿಗಳು, ಕವಿಗಳು, ಜನಪ್ರತಿನಿಧಿಗಳು ಸೇರಿದ ಹಾಗೆ ಎಲ್ಲರೂ ಕೂಡ ಅಖಂಡ karnataka ವೇ ಇರಬೇಕು ಅಂತ ಪ್ರತಿಪಾದಿಸ್ತಾರೆ. ಆದರೆ ಕೆಲವರು ಇಲ್ಲ, ಉತ್ತರ karnataka ವನ್ನು ಸಪರೇಟ್ ಮಾಡಿ ಆಗ್ತಾನೆ, ಆಗಲೇ ರಾಜ್ಯ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ, ಉತ್ತರ karnataka ದವರು ಕೂಡ ಅಭಿವೃದ್ಧಿಯನ್ನು ಕಾಣೋದು ಬೇಡವೇ ಅನ್ನುವಂಥ ಪ್ರಶ್ನೆಯನ್ನು ಎತ್ತುತ್ತಾರೆ. ಆದರೆ ಪ್ರತ್ಯೇಕತೆಯ ಕೂಗಿಗೆ ರಾಮುಲು ಸಾಥ್ ಕೊಟ್ಟಿದ್ದಾರೆ ನಿನ್ನೆ. BJP ಯಿಂದನೇ ಆಗುತ್ತೆ ಹಾಗಾದರೆ ಈ ಒಂದು ಪ್ರತ್ಯೇಕತೆಯ ಕೂಗು. ಒಂದೊಂದು ಕಡೆ ಒಂದೊಂದು ಸಮಸ್ಯೆಗಳು ಜಾಸ್ತಿ ಇದೆ. ಒಂದು ಕಡೆ ಮಹದಾಯಿ ನೀರಿನ ಸಮಸ್ಯೆ ಆಗಿರ್ಬೋದು, ಇನ್ನೊಂದು ಕಡೆ ಉತ್ತರ karnataka ದಲ್ಲಿ ಅಭಿವೃದ್ಧಿ ಸಮಸ್ಯೆ ಆಗಿರ್ಬೋದು, ಶಿಕ್ಷಣದಿಂದ ವಂಚಿತರಾಗಿರುವಂಥ ಅನೇಕ ವಿದ್ಯಾರ್ಥಿಗಳ ಸಮಸ್ಯೆ ಆಗಿರ್ಬೋದು. ಸೊ ಹೀಗೆ ಎಲ್ಲವೂ ಕೂಡ ನೀವು ದಕ್ಷಿಣ karnataka ಭಾಗ ಅಥವಾ ಬೆಂಗಳೂರು ಈ ಭಾಗದಲ್ಲಿಯೇ, ಹಳೆ ಮೈಸೂರು ಭಾಗದಲ್ಲಿಯೇ ಮಾತ್ರ ನೀವು ಕಾನ್ಸಂಟ್ರೇಟ್ ಮಾಡ್ತೀರಿ, ಬೇರೆ ಭಾಗಗಳನ್ನು ನೀವು ಅಷ್ಟಾಗಿ ಗಮನಿಸೋದಿಲ್ಲ ಅನ್ನುವಂಥ ಆರೋಪ ಏನಿದೆ. ಹಾಗೆಯೇ ಎಲ್ಲ ಮೂಲಭೂತ ಸೌಕರ್ಯಗಳಾಗಲಿ, ಮೂಲ ಸೌಕರ್ಯಗಳಾಗಲಿ ಈ ಒಂದು ವಿಚಾರವಾಗಿ ಬಜೆಟ್ನಲ್ಲಿ ಯಾವುದೇ ರೀತಿಯ ಉತ್ತರ karnataka ಕ್ಕೆ ಒಂದು ಪಾಲನ್ನು ಕೊಟ್ಟಿಲ್ಲ. ಸೊ ಹಾಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತ್ಯೇಕತೆ ನಮಗೆ ಬೇಕೇ ಬೇಕು ಅನ್ನುವಂತಹ ಮಾತನ್ನು ಶಾಸಕ ಶ್ರೀರಾಮುಲು ಹೇಳಿದ್ದಾರೆ. ಸೊ ಹಾಗಾಗಿ ಒಂದು ಕಡೆ ಉತ್ತರ karnataka ವಿಭಜನೆಯ ಕೂಗಿಗೆ ಮತ್ತೊಮ್ಮೆ ಆ ಒಂದು ಹೊಗೆ ಆಡ್ತಾ ಇದ್ದಂತಹ ಬೆಂಕಿಗೆ ಮತ್ತೊಮ್ಮೆ ತುಪ್ಪ ಸುರಿದ್ರ ಇದು ವ್ಯಾಪಕವಾಗಿ ಹಬ್ಬಿಕೊಳ್ಳುತ್ತಾ ಅನ್ನುವಂತಹ ಅನುಮಾನಗಳು ಕೂಡ ಕಾಡ್ತಾ ಇದೆ, ಆತಂಕ ಕೂಡ ಇದೆ. ಒಂದು ಕಡೆ ನಾಡಧ್ವಜದ ಚಿಂತನೆ ನಡೆದಂಥ ಸಂದರ್ಭದಲ್ಲಿ ಕೂಡ ಪ್ರತ್ಯೇಕತೆಯ ಕೂಗು ಎದ್ದಿತ್ತು. ಯಾಕೆಂದರೆ ಅವರ ದಕ್ಷಿಣ karnataka ವೇ ಬೇರೆ ನಾಡಧ್ವಜ ಇರಲಿ, ಉತ್ತರ karnataka ಕ್ಕೆ ಬೇರೆ ನಾಡಧ್ವಜವನ್ನು ಮಾಡೋಣ ಅಂತ. ಆದರೆ ಅಖಂಡ karnataka ವನ್ನು ಒಂದುಗೂಡಿಸಿ ನಾವು ಪ್ರತ್ಯೇಕತೆಯನ್ನು ತೆಗೆದುಕೊಳ್ಬೇಕಾಗುತ್ತೆ. ಸೊ ಹಾಗಾಗಿ ಯಾವುದೇ ಪ್ರತ್ಯೇಕತೆ ಇಲ್ಲದೆ ನಾವು ಒಂದೇ karnataka ದಲ್ಲಿ ವಾಸ ಮಾಡಬೇಕಾಗುತ್ತೆ ಅನ್ನುವಂತಹ ನಿ ನಿಲುವಿನೆಲ್ಲ ತೆಗೆದುಕೊಂಡಿದ್ದರು. ಆದರೆ ಇದೀಗ ಮತ್ತೊಮ್ಮೆ ಉತ್ತರ karnataka ದ ಕೂಗು, ಯಾಕೆಂದರೆ ಸರ್ಕಾರದ ಆರಂಭದಲ್ಲೇ ಇದು ಶುರುವಾಗ್ತಾ ಇದೆ ಈ ರೀತಿಯ ಮಾತುಗಳು ಅಂತಂದರೆ, ಸೊ ಇದು ಮತ್ತಷ್ಟು ಚರ್ಚೆ ಆಗುವಂತಹ ವಿಷಯ. ಎಸ್, BJP ಯಿಂದ karnataka ವಿಂಗಡಣೆಯ ಕೂಗು ಎದ್ದಿದೆ. ಶಾಸಕ ಶ್ರೀರಾಮುಲು ಈ ಒಂದು ಮಾತನ್ನು ನಿನ್ನೆ ಸದನದಲ್ಲಿ ವ್ಯಕ್ತಪಡಿಸಿದ್ದಾರೆ. ಸೊ ಹಾಗಾದರೆ ಈ ಮಾತುಗಳು ಯಾಕೆ ಕೇಳಿ ಬಂತು ಅಂದರೆ, ಬಜೆಟ್ ಮೇಲಿನ ಚರ್ಚೆಯ ವೇಳೆ ಶ್ರೀರಾಮುಲು ಈ ಒಂದು ವಿಷಯವನ್ನು ಪ್ರಸ್ತಾಪ ಮಾಡ್ತಾರೆ, ಮೊಳಕಾಲ್ಮೂರಿನ ಶಾಸಕ ಶ್ರೀರಾಮುಲು. ಸೊ ಈಗ ಏನಪ್ಪ ಅಂತ ವಿಷಯ ಅಂತಂದರೆ, ಉತ್ತರ karnataka ದ ಅನೇಕ ಜಿಲ್ಲೆಗಳು ಅಭಿವೃದ್ಧಿಯಿಂದ ಹಿಂದುಳಿದಿವೆ, ಅಭಿವೃದ್ಧಿ ಅನ್ನೋದು ಮರೀಚಿಕೆ ಆಗಿದೆ ಅನ್ನುವಂಥದ್ದು ಒಂದು. ಅದರ ಜೊತೆಗೆ ಯಾವುದೇ ರಾಜಕಾರಣಿಗಳು ಬರಲಿ, ಯಾವುದೇ ಸರ್ಕಾರಗಳು ಬರಲಿ, ಉತ್ತರ karnataka ಕೇವಲ ಗೆಲ್ಲೋದಕ್ಕೆ ಮಾತ್ರ ಉಪಯೋಗಿಸ್ಕೊಳ್ತಾರೆ, ಆದರೆ ಅದನ್ನು ಕಡೆಗಣಿಸ್ಬಿಡ್ತಾರೆ ಮತ್ತು ಐದು ವರ್ಷ ಅದರ ತಂಟೆಗೆ ಬರೋದಿಲ್ಲ. ಸೊ ಹಾಗಾಗಿ ಪ್ರತ್ಯೇಕ ರಾಜ್ಯ ಬೇಕೇ ಬೇಕು ಅನ್ನುವಂಥ ವಿಚಾರವನ್ನು ಅನೇಕ ವರ್ಷಗಳಿಂದ ಮುಂದಿಟ್ಟಿದ್ರು. ನಿನ್ನೆ ಸದನದಲ್ಲಿ ಶ್ರೀರಾಮುಲು ಅದನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಅವರಿಗೆ ಸಾಕಷ್ಟು ಬ ಶಾಸಕರು, ಉತ್ತರ karnataka ದ ಆಯ್ಕೆಯಾಗಿರುವಂಥ ಶಾಸಕರು ಅವರ ಮಾತಿಗೆ ಧ್ವನಿಗೂಡಿಸಿದ್ದಾರೆ.